ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಯಾರಿಗೂ ಹೆದರಿದ್ದೇ ಇಲ್ಲ ಹೇಳಬೇಕು ಅಂತ ಅಂದರೆ. ಸಿಕ್ಕಾಪಟ್ಟೆ ಹೆದರಿಸೋರು ನಮ್ಮ ಮನೆಯಲ್ಲಿ, ಇರಿಟೇಷನ್ ಕೊಡೋರು ಜಾಸ್ತಿ ಆಗ್ಬಿಟ್ಟವ್ರೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನೀವಾದರೂ ಹೇಳಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಇವ್ರಿಗೆ ಹೆದ್ರುಕೊಂಡು ನಾವು ಎಲ್ಲ ಊಟ ತಿನ್ನೋದ್ರಿಂದ ಹಿಡಿದು ಏನು ಕೆಳಗಡೆ ಏನೂ ಕೆಲಸ ಮಾಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟೈತೆ. ಯಾರು ಅಂತ ತೋರಿಸ್ತೀನಿ ನಾನು, ನೀವೇ ಹೇಳಬೇಕು ಅವ್ರಿಗೆ ಏನು ಮಾಡಬೇಕು ಅಂತ. ಚಾರ್ಲಿ, ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ. ಏನು ಮಾಡ್ತಿದೀಯಾ? ಏನು ಮಾಡಲ್ವಾ? ತೀಟೆ ಮಾಡಲ್ವಾ ನೀನು? ಏಯ್, ಎಲ್ಲಿಗೆ ಹೋಗೋದು? ಎಲ್ಲಿಗೆ ಹೋಗೋದು? ಎಲ್ಲಿಗೆ ಹೋಗೋದು? ಇಲ್ಲಿ ನೋಡಿಲ್ಲಿ.
ಬಾಯ್ಲಿ ಚರ್ಲಿ.
ಎಲ್ಲಿಗೆ ಹೋಗೋದು?
ಇಲ್ಲಿ.
ನೋಡು, ನೋಡಿಲ್ಲಿ, ನೋಡು, ಬಾಯಿಲಿ. ನನ್ನ ಮಗಳು ಬೆಂಡೆಕಾಯಿ ಹೆಚ್ಚುತ್ತಾವಳೆ. ಬೆಂಡೆಕಾಯಿ ಹೆಚ್ಚೋಕ್ಕೂ ಕೂಡ ಬಿಡ್ತಾ ಇಲ್ಲ. ನೋಡ್ರಿ ಅಲ್ಲಿ ಬೆಂಡೆಕಾಯಿ ಹೆಚ್ಚುತ್ತಾವಳೆ ಪಾಪ ಅವಳು. ಪಲ್ಯ ಮಾಡೋಣ ಅಂತ ಬೆಂಡೆಕಾಯಿ ಹೆಚ್ಚುತ್ತಾ ಇದ್ರೆ ಇದ್ರದ್ದು ಬರೀ ಕೆಲಸ ಅಂದರೆ ಕೆಲಸ. ನಮಗೆ ಇದನ್ನ ತಗೊಂಬಂದಾಗಿಂದ ಒಂದು ಮಗು, ಮನೆಯಲ್ಲಿ ಒಂದು ಮಗು ಹೆಂಗಿರುತ್ತೋ ಅದೇ ಥರ ಆಗ್ಬಿಟ್ಟೈತೆ ನಮ್ಗೆ ಇವಾಗ. ಇದು ಮಲ್ಕೊಂಡಿದ್ದಾಗ ಕೆಲಸ ಮಾಡಬೇಕು, ಇಲ್ಲಾಂದರೆ ನಮಗೆ ಕೆಲಸನೂ ಮಾಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟೈತೆ ಪರಿಸ್ಥಿತಿ. ಕಸ ಗುಡಿಸ್ತಾ ಇದ್ರೆ ಕಸ ತಿನ್ನಕ್ಕೆ ಬರುತ್ತೆ. ಒಂದು ಎಲ್ಲರೂ ಹೋಗಿದ್ರೆ ಸಾಕು, ಒಂದು ಯಾರೂ ಡಿಸ್ಟರ್ಬ್ ಇರಲ್ವಲ್ಲ, ಹಂಗಾಗಿ ಒಂದು 3 ಅವರ್ 4 ಅವರ್ ನಿದ್ದೆ ಹೋಗ್ಬಿಟ್ಟಿರುತ್ತೆ. ಅವಾಗೇನು ತೊಂದರೆ ಇರಲ್ಲ. ಕಸ ಗುಡ್ಸೋಕೆ ಬಿಡಲ್ಲ, ಮನೆ ಒರ್ಸೋಕೆ ಬಿಡಲ್ಲ. ಹೇಳ್ಬೇಕು ಅಂದರೆ ಸಿಕ್ಕಾಪಟ್ಟೆ ತೀಟೆ ಕಲ್ತ್ಕೊಂಡ್ಬಿಟ್ಟೈತೆ ಅದಂತೂ. ನೋಡಿ, ಇಲ್ಲಿ ಬಿಡು, ಇಲ್ಲಿ ಬಿಡು, ಬೈಲಿ ಚಾರ್ಲಿ, ಬೈಲಿ. ಏಯ್ ಚಾರ್ಲಿ, ಬಾ ಇಲ್ಲಿ, ಬೈಲಿ, ಬೈಲಿ, ಬಾಯಿಲಿ, ಬಾ ಬಾ, ಇಲ್ಲಿ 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 ಬಾ. ಏನದು ಏನದು, ಏನ್ ತಿಂತೀಯ? ಕೊಡಿಲಿ.
ಅದ್ರ ಬೀಜ.
ಕೊಡಿಲಿ. ಏನ್ ಸಿಕ್ಕಿದ್ರು ಬಿಡಲ್ಲ ನೀನು, ಏನ್ ಸಿಕ್ಕಿದ್ರು ಬಿಡಲ್ಲ, ಏನ್ ಸಿಕ್ಕಿದ್ರು ಬಿಡಲ್ಲ. ನೋಡಿ, ಇದು ಬೆಂಡೆಕಾಯಿ ಬೀಜ, ಅದನ್ನು ಬಿಡಲ್ಲ, ಅದನ್ನು ತಿನ್ಕೊಂಡ್ಬಿಡುತ್ತೆ. ಎಷ್ಟು ತೀಟೆ ಮಾಡ್ತೈತೆ ಅಂದರೆ ಬಾಯ್ಲಿ, ಇದು ಕೆದ್ರುಕೊಂಡು ಭಾಳ ಹಂಗಾಗ್ಬಿಟ್ಟೈತೆ. ನಮ್ಮ ಪ್ರಾಬ್ಲಮ್ ಹೆಂಗಾಗ್ಬಿಟ್ಟೈತೆ ಅಂದರೆ ನೋಡಿ, ಮುತ್ತೆಲ್ಲ ಇಕ್ಕಕ್ಕೆ ಬರುತ್ತೆ. ಇಲ್ಲ ನೋಡಲ್ಲಿ, ಏನದು ಏನದು? ನಂದು 2-3 ದಿವಸ ಇದಕ್ಕೆ ವ್ಯಾಕ್ಸಿನ್ ಆಗ್ಬಿಡುತ್ತೆ. ಸುಮ್ಮನಿರೋ, ಹಂಗೆಲ್ಲ ಮಾಡಬೇಡ. ಅಲ್ಲಿ ನೋಡಲ್ಲಿ, ಅಲ್ಲೆಲ್ಲ ವಿಡಿಯೋ ನೋಡಲ್ಲಿ, ವಿಡಿಯೋ ನೋಡಲ್ಲಿ, ವಿಡಿಯೋ ನೋಡಲ್ಲಿ, ನೋಡಲ್ಲಿ, ಹೇಳಲ್ಲಿ, ಹೇಳಲ್ಲಿ.
ಇವತ್ತು ಇದ್ರದ್ದೇ ಒಂದು ವೀಡಿಯೋ ಮಾಡಬೇಕು ಅನಿಸ್ತು. ಸುಮಾರಷ್ಟು ವೀಡಿಯೋನ ಹಾಕ್ತಾಯಿದ್ದೀನಿ, ಇದ್ರದ್ದೇ ಒಂದು ವೀಡಿಯೋನ ಹಾಕ್ತಾಯಿದ್ದೀನಿ ನಾನು. ಯಾರಿಗೆಲ್ಲ ನಾಯಿ ಮರಿ ಇಷ್ಟ ಆಗುತ್ತೋ ಅಂಥವ್ರು ನೋಡಿ ಏನು ಆಟ ಆಡುತ್ತೆ. ಬಿಡು ಕೆಳಗಡೆ ಬಿಡು ಬಿಡು, ಅವಳು ಬೆಂಡೆಕಾಯಿ ಹೆಚ್ಚುತ್ತಾವಳಲ್ಲ, ಹಂಗಾಗಿ ಅಲ್ಲಿಗೆ ಹೋಗ್ಬೇಕು ಇವಾಗ, ಅದು ಬಿಟ್ಬಿಡ್ಬೇಕು ಇವಾಗ, ಆಟ ಆಡ್ಬಿಡ್ಬೇಕು. ಇಷ್ಟೊತ್ತು ಮಲಗಿತ್ತು, ಬಿಡಲ್ಲ ಬಿಡ್. ಹೇಯ್ ಆಹಾ, ಏನದು? ಇಲ್ಲಿ ನೋಡಿಲ್ಲಿ, ನೋಡಿಲ್ಲಿ. ನಿಮ್ಮ ಮನೇಲೂ ನಾಯಿ ಮರಿಗಳಿದ್ರೆ ನಿಮಗೆ ಗೊತ್ತಿರುತ್ತೆ ಅದು ಎಷ್ಟು ಹಿಂಸೆ ಕೊಡ್ತಾ ಇರುತ್ತೆ ಅಂತ. ಒಂದು ಮಗು ಥರನೇ ಇರುತ್ತೆ ಮನೆಯಲ್ಲಿ, ಎಲ್ಲರನ್ನೂ ಹೊಂದ್ಕೊಂಡು ಎಲ್ಲರನ್ನೂ ಅಡ್ಜಸ್ಟ್ ಮಾಡಿಕೊಂಡು ಹೇಳಿದ್ನೆಲ್ಲ ಅರ್ಥ ಮಾಡಿಕೊಂಡು, ನಾವು ಗದ್ರಕೊಂಡ್ರೆ ಸಾಕು ಬೇರೆ ಕಡೆ ಮುನ್ಸ್ಕೊಂಡು ಹೋಗೋ ಥರ ಎಲ್ಲ ಹೋಗ್ತಾ ಇರುತ್ತೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಮುಂದೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.
ನಿಮಗೆ
ಅಲ್ಲಿವರೆಗೂ ನಿಮ್ಗೆಲ್ಲ ಟೇಕ್ ಕೇರ್, ಬಾಯ್.
ಕಿರ್ಚ್ಕೊಂತಾನೆ ನನ್ನ ಮಗ ಅಂತೂ ಕಿರ್ಚ್ಕೊಂತಿರ್ತಾನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ತಲೆನೋವು ಯಾಕೋ ಜಾಸ್ತಿ ಆಗ್ಬಿಟ್ಟೈತೆ, ಕಣ್ಣೇನೋ ನೋಡು, ಮೋಸ್ಟ್ಲಿ ಕಣ್ಣೇನೋ ಪ್ರಾಬ್ಲಮ್ ಐತೆ ಅಂತ ಅಂದ್ಕೊತೀನಿ. ಕಣ್ಣು ತೋರಿಸ್ಬೇಕಾಯಿತು, ಬಟ್ ಇವತ್ತು ಕಣ್ಣು ತೋರ್ಸೋಕ್ಕೂ ಹೋಗಲಿಲ್ಲ, ಸ್ವಲ್ಪ ನಿದ್ದೆನೂ ಹೋಗ್ಬಿಟ್ಟಿದೆ. ಬಾಯ್ ಮಾಡು, ಬಾಯ್ ಮಾಡು ಎಲ್ಲರಿಗೂ, ಬಾಯ್ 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 ಹೇಳು, ಬಾಯ್ ಹೇಳು. ಇಳಿಸ್ಬೇಕಾ? ಇಲ್ಲ, ಇಳ್ಸಲ್ಲ, ಇಳ್ಸಲ್ಲ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.